ಆ ಪಾಪಿ ಮಗ ಎಲ್ಲೋದ? ಎಷ್ಟು ಹಾರಾಡ್ತಿದ್ದ.
ಇಲ್ಲಿ ಸರಿ ಇಲ್ಲ ಮಾರಾಯ, ಯಾವುದು ಗ್ರಹಿಸುವುದಿಲ್ಲ ಇಲ್ಲಿ.
ಇಲ್ಲವೇ ಇಲ್ಲ.
ಪ್ರಾರಬ್ಧ ನೋಡು, ನೀ ಆ ಬದಿ ನೋಡು, ಆ ಬದಿ ಅಲ್ಲಿ ಯಾವಿಲ್ಲ, ನಾ ಕೊಂದಲ್ಲ ಆ ಬದಿ ಹೋಗು, ನಾ ಈ ಬದಿ ಹೋಗು.
ಆಯ್ತಾಯ್ತು.
ಪಾಪ ಅವಾಗ ಮಾತಾಡ್ತು ಅಂತ ಗೊತ್ತಿದೆ ಅಂತದ್ದು ಮಾರಾಯ. ಓ ಬನ್ನಿ ಏನ್ ಬಿಡುವ.
ಬನ್ನಿ. ಬಿಡ ಬಿಡ ಕೃಷ್ಣ ಯಾವ ವಿಜಯ ಬಿಡಲು
ಪಾಪಿ ಮಗ, ಅವನಿಗೆ ಯಾರೋ ಹೇಳಿ ಕಲಿಸಿದ್ರು ಅಲ್ಲಿ ಹೋದ್ರು ಹೊಟ್ಟೆಗೆ ಸಿಗ್ತದೆ ಅಂತ. ಹಾಗಾಗಿ ಮೊದ್ಲೇ ನಿಲ್ಲುಕ್ಕಿಂತ ಮೊದ್ಲು ಬಾಯಿ ತೆಕ್ಕ ಸತ್ತಿದ. ನೋಡು ಎಂತ ಒಂದು ಅದ್ಭುತ ಕಲ್ಪನೆ.
ಆದ್ರೂ ಬಿಡುವುದು ಹೋಗ್ಬೇಡ.
ಯೋಗ್ಯ ನೀನು, ನೀ ಎಂತ ಮಾಡಿದ್ರು ಸರಿ, ಎಂತ ಗೊತ್ತುಂಟ, ನೀವೆಲ್ಲ ರಾಕ್ಷಸರಲ್ವ ಮಾರಾಯ? ಹಾ, ಅಲ್ಲ ಮನುಷ್ಯರೇ ಈಗ ಒಂದಕ್ಕೊಂದು ಒದೆ ಮಾಡ್ತದೆ ಮಾರಾಯ.
ರಾಕ್ಷಸರು ಏನು? ಹಾ,
ಆ ಲೆಕ್ಕದಲ್ಲಿ ನೀವು ಪಾಪ ಆ ಬದಿಯಿಂದ ಬಂದವದೇ ಅಲ್ವಾ?
ಯಾವ ದಿಗಿಂದ?
ನಿಂಗೆ ಯಾರು ಕಳ್ಸಿದ್ ಗೊತ್ತಾಯ್ತು ನಂಗೆ.
ಕಂಸ ಮಹಾರಾಜನ
ಸರಿ, ಕಂಸ್ ಕಳ್ಸ್ತ ಮಾರಾಯ, ನಿಮಗೆ ದ್ವೇಷ ಎಂಥದ್ದು ನಮ್ಮ ಮೇಲೆ?
ದ್ವೇಷ ನಿಮ್ಮೇಲಲ್ಲ, ಆತನ ವೈರಿ ಇಲ್ಲಿದ್ದಾನೆ.
ಹಾ, ಯಾವ್ದ? ಏ ಅವನ್ ಧೈರ್ಯ, ಹಲ್ಲು ಒಂದೆರಡು ಮುರಿದು ಹೋದ್ಲು ಬಾಯಲ್ಲಿ ಮುಂಡಕ್ಕಿ ಉಂಟಲ್ಲ, ಹಲ್ಲುನಾಗೆ ಕಾಣ್ತದೆ ಅಂತ ಮತ್ತೆ ಹಲ್ಲು ಮುಟ್ಟೆ ಕಟ್ಕೋ
ಹಾ, ಏ ಇಲ್ಲಿ ನಾನು ನಾನಾಗಿ ಬಂದವನಲ್ಲವ.
ನೀನ್ ಹೆಣ.
ಏ, ಆತನ ಪ್ರೇರಣೆ ಮೇರೆಗೆ ಬಂದವ.
ಹಾ, ನಿಮ್ಮ ಮತ್ತೆ ನಿಂಗೆ ಕೊಟ್ಟರು ನಮಗಿಲ್ಲ.
ನಮಗೂ ಬೇಕಾ?
ಏ ಏ ಕೃಷ್ಣ, ನೀನು ಆಮೇಲೆ ಮಾತಾಡು, ನೀನ್ ಬರ.
ಅವಗೆ ರುಚಿ ಹತ್ತಿತ್ತು ಪಾಪಿ ಮಗನ. ಏ ಏನ ನನ್ನೆಂತ
ಏನ ನೀನು ಎಷ್ಟು ಮಾತಾಡುದ ನೀನು ಅವನ ಪರವಾಗಿ?
ಯಾರ ಪರವಾಗಿ
ಏ ಈ ಕೃಷ್ಣನ ಪರವಾಗಿ
ಮಾತ ನೀನು ತೊಂದರೆ ತಕಬೇಡ.
ಯಾಕೆ?
ಯಾಕೆ ಅಂದ್ರೆ ಮತ್ತೆ ನೀನು ಏನು ಕಷ್ಟಪಟ್ಟು ಶ್ವಾಸ ಅದನ್ನು ತೆಕ್ಕೊಳ್ಳದೆ.
ಹಾ ಹಾ ಏನು ನಾನು ನಿಮ್ಗೆ ಪ್ರೀತಿಯಿಂದ ಮಾತಾಡ್ಲಿಕ್ಕೆ ಬಂದವ ಅಂತ ಭಾವಿಸ್ತೇನಾ?
ಹಾ, ಹಾಗಲ್ಲ ಮರೆಯ, ನಿನ್ ಪ್ರೀತಿ ಬೆಂಕಿ ಬಿದ್ದು ಹೋಗ್ಲಿ.
ಹಾ ಏ ಸರಿ ಹೇಳು,
ನಾ ಕೇಳಿ ಪ್ರಶ್ನೆಗೆ ಉತ್ತರ ಕೊಡು. ಕೃಷ್ಣ ಏನ್ ಮಾಡಿದ ಅಂತ ನೀವೆಲ್ಲ ಹೀಗಾಗತ್ತೆ?
ಏನ್ ಮಾಡಿದ, ಏನ್ ಮಾಡುವುದು ಬಿಡುವುದು ಆಮೇಲೆ.
ಏನ್ ಮಾಡಿ?
ನಂಗೆ ಒಂದು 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 ಬೇಕಾದ್ದು ಒಂದು.
ಹಾ,
ನಮ್ಮ ಒಡೆಯನ ಶತ್ರು ಅವನು ಇವ,
ಹಾ, ಯಾವ್ದ ಎಂತ ನಿಮ್ಮ ಒಡೆಯಿಂದ ಗಡಿ ಕಲ್ಲು ಅವನ್ ಕಿತ್ತ ಆಚೆಗೆ ಹಾಕಿದ್ನ?
ಅದು ನನಗೂ ಗೊತ್ತಿಲ್ಲ.
ಅಲ್ಲ, ಅವ್ರು ಕುಡಿಯೋ ನೀರಿಗೆ ನನ್ನ ನಾಯಿ ಕೊಂದು ಹಾಕಿದ್ನ?
ನಾವು ಒಡೆಯನ ಉಪ್ಪನ್ನವನ್ನ ತಿಂದು ಬದುಕಿದವರು.
ನೀ ಅಂತ ಮೊನ್ ಬೇಕಂತಿಂದ ಮರ. ಅದಲ್ಲ ಕಾರಣ ಹೇಳ್ರು ಮರ.
ಏ
ಒಬ್ಬರಾರು ಬಂದವರು
ಕೊಲ್ಲುವುದಕ್ಕೆ ಬಂದವರು.
ಇದೇ ಉದ್ದೇಶ.
ಮೊದಲು ಒಬ್ಬರು ಬಂದಿದ್ಲು ನೀವು ಸಣ್ಣಿದ್ದಾಗ.
ಹಾ ಹಾ ಹಾ
ಎಂತ ಮಾಡುವ, ನಿಮ್ಮ ಬಾಯಲ್ಲಿ ಬಂದು ಸಾಯ್ದೆ ಹೋದ್ರೆ ನಾವೇ ಹೇಳ್ಕೋಬೇಕೆಲ್ಲ.
ಹಾ ಹಾ ಪೂತನಿ.
ಕೊನೆ ಮತ್ತೆ ರಗಳೆ ಆಗುವುದು ಅದು. ಒಬ್ಬಳು ರಕ್ಕಸಿ ಮೊದಲು ಬಂದಿದ್ಲು. ಹಾ, ಈಗ ಅವಳು ಸತ್ತಿದ್ದಾಳೆ, ಇವ್ ಕೊಂದದ್ದು ಅಂತಲ್ಲ, ಅವಳು ಸತ್ತಿದ್ದಾಳೆ.
ಹಾ ಹೌದು. ಹಾ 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 ಅವಳಾಗೆ ಸತ್ತಿದ್ದು.
ಅವಳಾಗೆ ಸತ್ತ.
ಇವು ಹಾಲು ಕುಡ್ದದ್ದು, ಅವಳು ಸತ್ತದ್ದು.
ಹಾ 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 ಹಾ
ನೋಡು, ಅವಳಿಗೇನೋ ಸಾಂಕ್ರಾಮಿಕ ರೋಗ ಬಂತು.
ಹಾ
ಕಂದ ಕಂದ ಮಕ್ಕಳಿಗೆಲ್ಲ ಎದೆ ಹಾಲು ಕೊಡ್ತೇ ಹೋದ್ಲಾ.
ಹಾ
ಒಂದು ಬದಿ ಕುಡ್ದದ್ದಲ್ಲ, ಯಾವುದೋ ರೋಗಿಷ್ಠ ಮಗು ಮೊದಲು ಕುಡ್ದಿತ್ತ ಏನ ಗ್ರಾಚಾರ, ಅದು ಹಾಗಾಗಿ ಹೋಯ್ತು, ಅದು ಬೇರೆ.
ಹಾ ಹಾ ಹಾ.
ಇವು ಕೊಂದದ್ದಲ್ಲ, ನಿಂಗೆ ಆ ಸಿಟ್ಟು ಉಂಟಾ?
ಏ ಆ ಸಿಟ್ಟು ಉಂಟು.
ಅಲ್ಲಲ್ಲ, ಅವಳನ್ನು ಕೊಂದೆ.
ಅವಳಿಗೆ ಸಾಂಕ್ರಾಮಿಕ ರೋಗ ಬಂದದ್ದಲ್ಲ, ಈ ಪಾಪಿ ಅವಳನ್ನು ಕೊಂದದ್ದ.
ಅವಳು ಓ ನಂಗೆ ಗೊತ್ತಾಯ್ತು, ಪೂತನಿ ನಿನ್ನ ಹೆಂಡತಿಯ?
ಏನೋ? ಏ ನನ್ನ ಹೆಂಡತಿನೂ ಅಲ್ಲ ಅವಳು, ಮಹಾ.
ಓ ನೀ ಇಟ್ಟುಕೊಂಡದ್ದ?
ಏ ಪಾಪಿ, ಬಾಯಿಗೆ ಬಂದಾಗ ಮಾತಾಡಬೇಡ.
ಎಂತ ಮಾತಾಡ್ಲಿಕ್ಕೂ ಬಿಟ್ಟು ಸಾಯುವುದಿಲ್ಲ, ಏನು ಪುರ್ಸೊತ್ತಿಲ್ಲೇ ಬಾಯಿ ಆಗ್ತದೆ.
ಏ ಈಗ ನೀ ಏನ್ ಹೇಳಿದ್ದ?
ಅಲ್ಲ, ಪೂತನಿ ಆ ಸಿಟ್ಟ ಅಲ್ಲ, ನಿಮ್ಮ ಒಡೆಯಿಂದಷ್ಟೇ ಸಿಟ್ಟ?
ಆ ಸಿಟ್ಟಲ್ಲ ಅಲ್ಲ, ಅವಳು ಮಹಾಮಾತೆ, ಅವಳು ನಮಗೆ ತಾಯಿ ಅವಳು.
ಹಾ, ಯಾರು? ಅದ್ಭುತ.
ಹಾ
ನಿಜವಾಗಿ ನಿಮ್ಮ ತಾಯಿ ಹೋದ್ಲ, ನೀವೆಲ್ಲ ಅನಾಥರಾಗ್ಬಿಟ್ರಿ ಈಗ.
ತಾಯಿ ಹೋದ್ಲು. ತಾಯಿ ಹೋದದ್ದಲ್ಲ, ತಾಯಿಯನ್ನ ಕಳುಹಿದ್ದಾನೆ.
ಹಾ, ಈಗ ಎಂತ ಮಾಡುದು?
ಈಗ ನಾನು ನಿಮ್ಮನ್ನ ನೊರಜಿನಂತೆ ನುಂಗುವುದಕ್ಕಾಗಿ ಬಂದವ.
ಹಾ, ಏ ತಟ್ಟೆ ಮಳ್ ಮಾಡ್ರೆ ಮಾತಾ ಮಾಡು ಅಭಿನಯಕ್ಕೂ ಅರ್ಥ ಇರಬೇಕು.
ಹಾ ಹಾ ಹಾ
ನೊರಜು ಅಂತ ಹೇಳ್ತಿ, ಅದು ನುಂಗ್ಲಿಕ್ಕೆ ಇಷ್ಟು ದೊಡ್ಡ ಬಾಯಿ ತೆಗಿ ಸಾಯ್ಬೇಕು ನೀನು.
ಏ ನೀವು ನೊರಜಲ್ಲ, ನೀವು ನನಗೆ ನೊರಜಿ.
ಹಾ, ಅದೇ ಅಷ್ಟೇ ಸಣ್ಣದು ಅಂತ ಆದ್ರೆ ಅದು ನುಂಗ್ಲಿಕ್ಕೆ ಇಷ್ಟು ದೊಡ್ಡ ಬಾಯಿ ಹಾಕಿ ತೆಗಿತೀಯ?
ಹಾ ಈಗ ನೀವು ಬಂದದ್ದು ಒಳ್ಳೆ ರೀತಿಲಿ ಹೊಸ ಬಂಡಿ ಬಂದಿದೆ, ಬಂಡಿಯನ್ನ ಏರುವುದಕ್ಕೆ ಬಂದಿದ್ದೀರಿ.
ಹಾ ಹಾ ಹಾ, ನಾವು ಮಕ್ಕಳಲ್ವಾ, ಆಟ ಆಡುವಂತದ್ದಿತ್ತು.
ಬಂಡಿ ಏರುವುದಲ್ಲ, ಇದು ಬಂಡಿಯ ರೂಪವನ್ನ ಧರಿಸಿ ಬಂದವ ಈ ಶಕಟಾಸುರ.
ಹಾ, ಶತಕ
ಕಟಕಲ ಶಕಟಾಸುರ, ಶಕಟಾಸುರ.
ಶತಕಾಸುರ, ಶತಕಟೇಸುರ.
ಏ ಏನ ಎಷ್ಟ ನಿಮ್ದು ಹಾರಾಟ?
ಹಾ, ಏನ ಯಾರ ಆದ್ರೆ?
ಏ ಮಾಡಿದ್ದು ಅಪರಾಧ ಆಯ್ತಂದು ಕಾಲಿಗೆ ಬೀಳ್ರ ಇಬ್ರು.
ಹಾ, ಬಿದ್ದರೆ ನೀವು ಹೋಗ್ತೀಯಾ?
ಹಾ ಹಾ,
ಸತ್ಯ ಹೇಳು ನೋಡುವ. ಕಾಲಿಗೆ ಬಿದ್ದು ಬಿಟ್ಟು ನೀ ಸುಮ್ಮನೆ ಹೋಗ್ತೀಯಾ?
ಅಷ್ಟೇ ಅಲ್ಲ.
ಅಲ್ಲಿ ಸತ್ಯ ಸತ್ಯ ದಾರಿಗೆ ಬರುವ ನಿಂಗೆ ಹೇಳೋದೇನು, ಮಾಡಿದ ಅಪರಾಧ ಆಯ್ತು ಅಂತ ಕಾಲಿಗೆ ಬೀಳ್ಬೇಕಲ್ಲ, ನಾ ಬೀಳ್ತೆ, ಹೋಗ್ತೀಯಾ?
ಹಾ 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 ಹಾ, ಹೋಗುವುದಿಲ್ಲ. ನೀವು ಬಿದ್ದಾಗೆ ನಿಮ್ಮದು ಕಾಲು, ನಿಮ್ಮ ತಲೆ ಮೇಲೆ ಕಾಲಿಡ್ತೇನೆ.
ಮತ್ತೆ ಎಂತ? ಓ, ನೀ ಮಾಲಯ ಬಿಗು ಮನುಷ್ಯ. ಆ ಮತ್ತಿಗೆ ನಾನೇ
ಅಲ್ಲ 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 ಅಲ್ಲ, ನೀವು ಸ್ವಲ್ಪ ನೋಡಿ, ಅಲ್ಲೇ ಹಾ
ಬುದ್ಧಿವಂತ ಮಾಡಿದೆ, ನೀವು ನೋಡಿದ್ರೆ ನಂಬದಿಗೆ ಹುಟ್ಟಾಗುಂಟು ರಾಕ್ಷಸ.
ಅಲ್ಲೇ ಕಾಲೇನಾಗ್ತೇನೆ.
ಆ
ಕೆಲವು ದೈತ್ಯರಿಂದಲೇ ಬಿಡುವೆ ಬಿಡುವೆ ಕ್ಷಣದಲ್ಲೇ ಕೊಯ್ಯುವರಿ ಇಳೆಯೊಳಗಿಂದ
ಯುದ್ಧ ಮಾಡುವುದು ಆಮೇಲೆ. ಮೊದಲು ನೀನು ಆ ಸ್ನೇಹಿತ ಗೆಳೆಯ ಇದ್ದಾನಲ್ಲ, ಅವನು ನೋಡು, ಅವನು ನೆಗೆದು ಬೀಳ್ದ ಅವನೀಗ.
ಅವನ ನಾನು ನೋಡ್ಕೊಳ್ತೇನೆ.
ಆಯ್ತು, ಅವನ ಕತೆ ಆಯ್ತು.
ಆ ರಾಕ್ಷಸ ಹೋದ್ನ
ಎಲ್ಲೇ ಇದ್ದ.
ಎಲ್ಲಿ ನೋಡ್ರು ಕೆಳಗೆ ಅವನು ಮುಖವೇ ಕಂಡಾಗ ಉಂಟಪ್ಪ.
ಹೌದೇನಾ?
ಇಲ್ಲೇ ಇದ್ನ, ನೀರು ಬೇಕೇನಾ? ಏ ಬಾರ.
ನೀ ಹೋದೆ ಅಂತ ಬಂದೆ ಮಾರಾಯ.
ಭಯ ಅನ್ನೋದಷ್ಟು ಇರ್ಬೇಕಾ ನಿನಗೆ?
ಯಾರಿಗೆ ಭಯ ಅಲ್ಲ, ಭಯ ಅಲ್ಲ,
ಹಾ, ಈಗ ಭಯ ಆದ ನೀ ತಲೆ ತಿರುಗಿ ಬಿದ್ದದಲ್ಲ
ನೀ ನಂಗೆ ಹೇಸಿಗೆ ಮನೆ.
ಯಾಕ?
ನೀವು ದದಿತ್, ನೀ ಮಾತಾಡುವಾಗಲೇ ಬಾಯಲ್ಲಿ ಸ್ವರ ಬರ್ತದ, ಮತ್ತೊಂದು ಕಡೆ ಹೋಗ್ತದ ಗೊತ್ತಾಗುದಿಲ್ಲ.
ಏ ಹಾ ಹಾ ಹಾ
ಆ ಹೊಲ ಮತ್ತೆ ನೀ ಮಾತು ನೋಡಿದ್ರೆ ಮತ್ತೆ ನಂಬದಿಗಿಲ್ಲಿ ನೀರುಂಟು, ಸ್ವಲ್ಪ ಈಗೀಗ ತಾಪತ್ರೆಯೂ ಉಂಟು.
ಹಾ ಹಾ, ಹೇಸುವುದು.
ಹಾಗಾಗಿ ನಾವು ನಿಮ್ಗೆ ಹೇಸುದು ಅಂತ ಮರ್ಕ.
ಹಾ ಹಾ ಹಾ,
ಮತ್ತೆ ನೀ ದೊಡ್ಡ ಯಾರ ನೀನೇ ಎಂತದೆ ಸಂಕಟಾಸುರನೇ ನೀನು, ನೀ ನಮಗೆ ಸಂಕಟವೇ.
ಶಕಟಾಸುರ, ಸಂಕಟಾಸುರ ನನಗೂ ಬೇಕಿತ್ತು ಅದೇ.
ಹಾ
ನೀವು ಒಬ್ರೇ ಬಂದ್ರು ಸರಿ, ಇಬ್ರು ಒಟ್ಟಿಗೆ ಬಂದ್ರು ಸರಿ.
ಹಾ, ನನ್ನ ವಿಷಯ ನಿಂಗೆ ಗೊತ್ತಿಲ್ಲ.
ಹಾ, ನನಗೆ ವಿಷಯ ಏನಿದ್ರೆ ಇಲ್ಲಿ ವಿಷಯ ಬೇಡವಾ?
ಮತ್ತೆ ಎಲ್ಲ ಹೇಳಿ ಮತ್ತೆ ಏನ
ನಿಮ್ಮನ್ನ ಮುರಿದೋಗ್ತೇನೆ, ನಿಮ್ಮನ್ನ ಮುರಿದು. ನನಗೆ ನೀವೇ ಬೇಕಿತ್ತು, ನೀವಿಬ್ಬರೇ ಬೇಕಿತ್ತು.
ಇಲ್ಲ ಮೊದ್ಲು ಬಂದವರೆಲ್ಲ ಮುರ್ದದ್ ನೋಡಿದ್ರು ಮಾರಾಯ.
ಹಾ,
ನಮಗೆ ಕೆಲವು ಹೊರೆ ಕಟ್ಟಿಗೆ ಆಗ್ತಿತ್ತು.
ಹೌದಾ?
ಅಯ್ಯೋ, ಬಂದ್ ಬಂದವರು ಮುರಿದದ್ದೆ.
ಹಾ, ಹೌದು.
ಈಗ ನೀ ಒಂದು ಬಂದಿದ್ದೆ, ನಿನ್ನ ನೋಡಿದ್ರೆ ಯಾವ ಬದಿ ಮುರಿದು ಹೋಗ್ತದೆ ಅಂತ ನಂಗೆ ಹೆದರಿಕೆ.
ಓಹೋ, ನಿನಗೆ ಮೊದ್ಲೇ.
ಏ
ಏ
ರಾಕ್ಷಸ, ಇಡೀ ಪರಿಸರ ಹಾಳು ಮಾಡಿಬಿಟ್ರಿ ನೀವು.
ಎಂತದು? ನಾವು ಪರಿಸರ ಹಾಳು ಮಾಡುವುದು?
ಒಬ್ಬಿಬ್ಬರಲ್ಲ, ಎಷ್ಟು ಜನ ಆಯ್ತು ಬಂದದ್ದು, ಹೆಸರು ಹೇಳಲಿಕ್ಕೆ ಹೋದು ಕೆಲವು ಆಯ್ತು.
ಹಾ, ಹಾ, ಬಂದವರಿಗೆಲ್ಲ ನೀವು ಕಳಿಸಿರ್ಬಹುದು.
ನಮಗೆ ಮತ್ತೆ ನಾಳೆ ಇದು ಹುಲ್ಲುಗಾವಲು, ಗೋವುಗಳೆಲ್ಲ ಬಿಟ್ಟುಕೊಂಡು ನಾವು ಮತ್ತೆ ಈ ಬದಿಗೆ ಇರಬೇಕು.
ಹಾ ಹಾ ಹಾ,
ನೀವು ಆ ಬದಿನ ಒಂದಿಷ್ಟು ತಿಂದ್ಕ ಬಂದು ಇಲ್ಲಿ ಹೊಲಸು ಮಾಡಿ ಹೋಗಿ ಸತ್ತದೆ ನಮಗೆ ಸಾಕೇ.
ನೀವು ಏ ನಿಮಗೆ ಗೊಡ್ಡು ಬೆದರಿಕೆಗೆಲ್ಲ ಹೆದರುವವನಲ್ವ ನಾನು?
ಏ ತಡೆಯೋ,
ಏ ಏನ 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 ಕೃಷ್ಣ?
ಯಾರಿಗೆ ಎಂತ ಹೋದ ಅಂತ ಏನು ಹೋದ ಉಂಟು? ಹಾ ಹಾ ಹಾ
ವರ ವರ ಅಲ್ಲ, ನನ್ನ ಸಾಮರ್ಥ್ಯ ಏನಲ್ಲಿ ತೋರಿಸ್ತ ಪಾಪಿ.
ಹಾ, ಆ ಶಬ್ದ ಎಂತ ಕೇಳುದು?
ಹಾ, ಎಂತ ಹೇಳುದು? ಅವನು ನಮ್ಮ ದ್ವೇಷಿ, ನಮ್ಮ ಒಡೆಯರಿಗೆ ದ್ವೇಷ ಆದ್ಮೇಲೆ ನಮಗೂ ದ್ವೇಷಿ.
ಅದಿಯ ನಿನ್ನ ಒಡೆಯ ಯಾರೆಲ್ಲ ಏನು ಪುಣ್ಯದ ಕೆಲಸ ಮಾಡಿದವ?
ಹಾ, ಕಂಸ ಮಹಾರಾಜ ಅವನಿಗೆ ಏನೇ ಮಾಡ್ಲವ, ನಮ್ಗೆ ದೇವ್ರ ದೇವ್ರಯ್ಯ.
ಅದಾದಿಯ ಅವನು ಪುಣ್ಯದ ಕೆಲಸ ಮಾಡಲಿಲ್ಲ, ಅವನೇ ತೆಗೆದಾಕ್ತವ, ಅವನು ನಿಮ್ಮನ್ನೆಲ್ಲ ಕಳಿಸ್ದವ.
ಹಾ ಹಾ, ಏನೇ ಇರ್ಲಿ. ಹಾ
ಲೆಕ್ಕ ಹಾಕು, ಇವಂಗ ಪಾಪಿ ಹೇಳಲಿಕ್ಕೆ ಎಂತ ಮಾಡಿದ್ದವ?
ಹಾ ಹಾ, ಅವು ಏನೇ ಮಾಡ್ಲ, ನಮ್ಮ ವೈರಿನ.
ಸರಿಯಾ, ಅಪ್ಪ ಅಮ್ಮನ ಒಳಗಾಕಿದ್ದಾನ ಇವ?
ಹಾ, ಯಾರು?
ನೀ ಎಂತ ಮಾತಾಡ್ತೀಯ?
ಏ, ಅಪ್ಪ ಅಮ್ಮನ ಒಳಗಾಕುದಲ್ಲ, ಇವನಿಗೂ ಒಳಗಾಕ್ತೇನೆ ಈಗ.
ಹಾ, ನೋಡಿ ಬಾ ಬಾಲ ಯಾವ ಬೇಡ,
ಏಯ್ ಬೇಡವಾ, ನಿನಗೀಗ ಕಳಿಸ್ತೇನೆ ಮೇಲೆ.
ನಂಗೊಂದ್ಸಲ ಮ್ಯಾಲ ಹೋಗ್ಬೇಕು ಅಂತ.
ಹೌದಾ? ನನಗೆ ಅದೇ ಬೇಕಿತ್ತು.
ಯಾಕೆ ಅಂದ್ರೆ ಖರ್ಚಿಲ್ಲದೆ ನೀ ಕಲ್ಸ್ಕೊಟ್ರೆ ನಾನು ಒಂದು ತಿಂದತ್ತ ಮಾಡ್ತೆ, ಮ್ಯಾಲ ಹೋಗಿ ಬತ್ತೆ.
ಯಾಕೆ? ಹಾ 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 ಹಾ, ನೀನು ಒಂದು ತಿರುಗಾಟ ಮಾಡ್ತೆ, ಅವನಿಗೆ ಕಟ್ಕೊಂಡು ಬಹಳ ಹಾರಾಡ್ತೇನೆ ನೀನಲ್ಲ.
ಹಾ ಹಾ, ಕಟ್ಕೊಂಡ್ರೆ ನಿನ್ನಂಗೆ ಇಟ್ಕೊಂಡು ಕೂತ್ಕೊಂಡಿಲ್ಲ ಪಾಪಿ ಮಗನೇ, ಅವಳು ಸುದ್ದಿ ಹೇಳ್ಕ ಬಂದಿದ್ದೆ.
ಹಾ, ಏ ಏ ಬೇಡ. ಏ ಏ, ಆ ಪಾಪಿ ಮಗ ಎಲ್ಲೋದ? ಎಷ್ಟು ಹಾರಾಡ್ತಿದ್ದ. ಆ ಪಾಪಿ ಮಗನಿಗೆ ಯಮಲೋಕ ಕಳಿಸಿದ್ದೇನೆ. ಎಲ್ಲೋದ ಪಾಪಿ ಮಗ? ಬರ್ಲಿ, ಮತ್ತೆ ಯಾರು ಬರ್ತಾರೆ? ಇಲ್ಲೇ ಸತ್ತಿದ್ದೇನ ನೀನು ಪಾಪಿ? ಏ ಹಾ, ಇಲ್ಲೇ ಸತ್ತಿದ್ಯಾ?
ಸರಿ ಸರಿ, ಅವನು ಸಾಯಲಿ ಮಾರೆ, ಇದು ಎತ್ತು ಬಿಸಾರ ಮಾಡಿದೆ, ಆಗ್ಲಿಲ್ಲ.
ಬಾ. ಹಾ, ಹಾ,
ಆದರೆ ನನ್ನ ಮೇಲೆ ಬಲಾತ್ಕಾರ ಮಾಡ್ಬಿಟ್ಟ.
ಬನ್ನಿ, ಇಬ್ರು ಬನ್ನಿ, ಇಬ್ರು ಬನ್ನಿ.
ನೋಡೆ.
ಬಾರ.